ಇವಾಗ ಚಂದನವನಕ್ಕೆ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂತ ಬಂದ್ರೆ ಯಾವ ರೀತಿ ಬದಲಾವಣೆಗಳಾಗತ್ತೆ? ಏನಾದ್ರೂ ಆರ್ಥಿಕವಾಗಿ ಆಗಿರ್ಬಹುದು ಅಥವಾ ಸಿನಿಮಾ ಕ್ಷೇತ್ರದ ಒಂದು ಹೈಪ್ ಕ್ರಿಯೇಟ್ ಮಾಡುವಂಥದ್ದು ಏನಾದ್ರೂ ಆಗ್ಬೋದಾ? ಎಲ್ಲ ಚಿತ್ರರಂಗ ಕನ್ನಡದ ಕಡೆ ತಿರುಗು ನೋಡುವಂಥದ್ದು ಏನಾದ್ರೂ ಆಗ್ಬಹುದಾ ಅಂತ?
ಆಗೋ ಚಾನ್ಸಸ್ಸು ಸ್ವಲ್ಪ ಮಟ್ಟಿಗೆ ಇದೆ ಅನ್ನೋದನ್ನಂತೂ ಹೇಳ್ಬೋದು. ಯಾಕೆ ಅಂತ ಹೇಳ್ತೀನಿ ನಾನು. ನಮಗೆ 2022-23ರಲ್ಲೆಲ್ಲಾನು ಕೆಲವು ತುಂಬ ಒಳ್ಳೊಳ್ಳೆ ಫಿಲಮ್ಗಳು, ಅಂದರೆ ಹಿಟ್ಟಾದಂತಹ ರೆಕಾರ್ಡ್ ಆದಂತಹ ಫಿಲಮ್ಗಳೆಲ್ಲ ಇತ್ತು.
ಹೌದು
2024ರಲ್ಲಿ ಸ್ವಲ್ಪ ಡೌನ್ ಆಯಿತು ಅಂತ ಅನ್ಸತ್ತೆ ನನಗೆ ಜಾಸ್ತಿ.
ಹೌದು,
ಯಾಕೆಂದರೆ ಆ ಹೈಪು ಆ ಲೆವೆಲ್ಗೆ ಹೋಗಿರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು ನಾವು.
ಹೈಪ್ ಕ್ರಿಯೇಟ್ ಮಾಡಿರೋ. ಹೌದು
ಆ ಥರ 2022-23ರಲ್ಲೆಲ್ಲ ಏನಿತ್ತು ಆ ಥರದ್ದು, ಅಥವಾ 2021ರೊಳಗೆಲ್ಲ ಇವಾಗ KGF 2 ಎಲ್ಲ ಬಂದಾಗೆಲ್ಲ ಸಿಕ್ಕಾಪಟ್ಟೆ ಅದು 1200 ಕೋಟಿ ಮಾಡ್ತಾವಾಗ ಇಡೀ ವಿಶ್ವ ದಾಖಲೆ ಆಗೋಯ್ತು ಅದಂಥದ್ದು.
ಹೌದು ಹೌದು ಹೌದು,
ಆ ಥರ ಲೆವೆಲ್ಗೆ ಆಮೇಲೆ ನಮಗೂ ಯಾವುದು ಬಟ್ ಕಾಂತಾರ ಫಿಲಮು ಸ್ವಲ್ಪ ಒಳ್ಳೆ ಹಿಟ್ಟಾಯಿತು, ಈ ಥರದ್ದೆಲ್ಲ ಇದಾಯಿತು. ಈ 2024ರಲ್ಲಿ ಸ್ವಲ್ಪ ಡೌನ್ ಆಯ್ತದು. ಯಾತಕ್ಕೆ ಅಂದರೆ ಸುಮಾರು ಕೆಲವು ಪ್ರಸಿದ್ಧ ವ್ಯಕ್ತಿಗಳೆಲ್ಲಾನು ತೀವ್ರ ಅನಾರೋಗ್ಯ ಆದವು ಹೋದವು. ಇವಾಗ ನಮ್ಮ ಶಿವಣ್ಣ ಅವ್ರಿಗೂ ಕೂಡ ಆಪರೇಷನ್ ಆಗ್ತಾ ಇದೆ ಅಥವಾ ಆಗಿದೆ ಅಂತ ಕೇಳ್ಪಟ್ವಿ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಖಂಡಿತವಾಗ್ಲೂ.
ಆಗಿದೆ.
ಎಲ್ಲ ಕನ್ನಡಿಗರು ಶಿವಣ್ಣನ ಅಭಿಮಾನಿಗಳು ಕೂಡ ಕೇಳ್ಕೊಳ್ಳಿ ದೇವರಲ್ಲಿ, ಅವ್ರು ಆದಷ್ಟು ಬೇಗ ಆರೋಗ್ಯವಾಗಿ ಚೆನ್ನಾಗಿ ಹಿಂದಿರುಗಿ ಬರಲಿ ಅಂತ. ಇದು ನಮಗೆ ಭಾಳ ಇಂಪಾರ್ಟೆಂಟು.
ಹ್ಮ್
ಯಾಕೆಂದರೆ ದೊಡ್ಡ ಮನೆ ಫ್ಯಾಮಿಲಿ ಅಂದರೆ ಯಾವತ್ತೂ ದೊಡ್ಡ ಮನೆಯೇ ಫ್ಯಾಮಿಲಿನೇ ಅದು.
ಹ್ಮ್ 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 ಹ್ಮ್
ಆ ಒಳ್ಳೆ ವ್ಯಕ್ತಿ, ಹಾಗಾಗಿ ಅವ್ರಿಗೂ ಭಗವಂತ ಅನುಕೂಲ ಮಾಡಲಿ. ಈ 2025ಕ್ಕೆ ಕುಜ ಅಧಿಪತಿ ಆಗ್ತಾನೆ. ಅದರಿಂದ ಶುಕ್ರ ಫಿಲಮ್ ಫೀಲ್ಡ್ ಎಲ್ಲದಕ್ಕೂ ಶುಕ್ರ ಅಧಿಪತಿ.
ಹೌದು.
ಟೋಟಲ್ ಸ್ಪೋರ್ಟ್ಸ್ ಆ್ಯಂಡ್ ಫಿಲಮ್ ಈ ಫೀಲ್ಡಿಗೆ ಬಂದರೆ ಶುಕ್ರ ಅಧಿಪತಿ.
ಹ್ಮ್
ಶುಕ್ರ ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರ್ತಾನೆ. ಅದರಿಂದ ಪ್ರತಿ ತಿಂಗಳಲ್ಲಿ ನಮಗೆ ಏರಿಳಿತಗಳು ಅನ್ನೋದು ಇರುತ್ತೆ ಅನ್ನೋದು ಒಂದು ಪಾಯಿಂಟ್.
ಹ್ಮ್
ಆದರೆ ಕುಜ ಶುಕ್ರ ನೀದರ್ ಫ್ರೆಂಡ್ಸ್ not enemies, ಶತ್ರುಗಳು ಅಲ್ಲ ಮಿತ್ರರು ಅಲ್ಲ ಅದು.
ಹ್ಮ್ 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 ಹ್ಮ್
ಹಾಗಾಗಿ ಮೊನಾಟನಸ್ ಆಗಿ ನಡ್ಕೊಂಡು ಹೋಗತ್ತೆ. ಆದರೆ ಒಂದು ಹಂತದಲ್ಲಿ ನಾವು ಹೇಳಬೇಕು ಅಂದರೆ ಯಾವುದೋ ಒಂದು ಬದಲಾವಣೆ, ಟೆಕ್ನಿಕಲ್ ಆಗಿ ಯಾವುದೋ ಒಂದು ಬದಲಾವಣೆ ಆಗಿ ಒಂದು ಹಿಟ್ಟಾಗ್ತಕ್ಕಂತಹ ಫಿಲಮ್ ಉಂಟಾಗ್ತಕ್ಕಂತಹದ್ದು ಅನ್ನೋದು 2025ರಲ್ಲಿ ಕಾಣೋ ಪಾಸಿಬಿಲಿಟೀಸ್ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಕುಜ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥವನು, ಮೆಕ್ಯಾನಿಕಲ್ಲು, ಟೆಕ್ನಿಕಲ್ಲು, ಟೆಕ್ನಾಲಜಿಕಲ್ಲು ಇದಕ್ಕೆಲ್ಲ ಕುಜ ಸಂಬಂಧಪಟ್ಟಂಥವನು.
ಹೌದು. ಹ್ಮ್ ಹ್ಮ್
ಅವನು ಸಿನಿಮಾ ರಂಗಕ್ಕೆ ಬಂದಾಗ ಇಲ್ಲಿ ಯಾವುದಾದ್ರು ಒಂದು ಅನುಕೂಲತೆಗಳನ್ನು ಮಾಡ್ತಾನೆ ಅವನು.
ಹ್ಮ್ ಹ್ಮ್
ಯಾಕೆಂದರೆ ಅವನೇನು ಶುಕ್ರನಿಗೆ ಎನಿಮಿ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅನುಕೂಲತೆಯನ್ನು ಮಾಡ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇದೆ.
ಹ್ಮ್ ಅಂದ್ರೆ ಏನಾದ್ರೂ ಕನ್ನಡ ಇಂಡಸ್ಟ್ರಿ ಚೇಂಜ್ ಆಗಬಹುದು, ಇನ್ನೊಂದು ಮೈಲಿಗಲ್ಲು.
ಆ ಚೇಂಜ್ ಆಗತ್ತೆ ಅಥವಾ ಯಾವುದಾದ್ರು ಒಂದು ಒಳ್ಳೆ ಹಿಟ್ ಆಗ್ತಕ್ಕಂತಹ ಮೂವಿ ಬರ್ತಕ್ಕಂತಹ ಪಾಸಿಬಿಲಿಟಿ ಇದೆ ಅನ್ನೋದನ್ನು ನಾವು ಹೇಳ್ಬೋದು.
ಹ್ಮ್
2025ನೇ ಇಸ್ವಿಗೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಕೇವಲ ಈ ಒಂದು ವರ್ಷಕ್ಕೆ ತಗೊಂಡಾಗ ಯಾವುದೋ ಒಂದು ಬದಲಾವಣೆ ಆಗ್ತಕ್ಕಂತಹದ್ದು ಬರುತ್ತೆ. ಆದರೆ ಕುಜ ಕಲಹಕಾರಕ ಆದ್ದರಿಂದ ಬಹಳ ಸೂಕ್ಷ್ಮವಾಗಿ ಹೇಳಬೇಕು ಅಂದರೆ ಈ ಒಂದು ಹೀರೋಯಿನ್ಗಳು ಅಂತ ಯಾರಿರ್ತಾರೆ, ಆಕ್ಟ್ರೆಸ್, ಅವ್ರುಗಳಲ್ಲಿ ಎಲ್ಲೋ ಸ್ವಲ್ಪ ಮನಸ್ತಾಪಗಳು ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಪಾಸಿಬಿಲಿಟೀಸ್ ಕೂಡ ಇದೆ.
ಹ್ಮ್ ಹ್ಮ್ ಹೀರೋಯಿನ್ಗಳಿಗೆ ಸಮಸ್ಯೆ.
ಸ್ವಲ್ಪ ಸಮಸ್ಯೆ ಇದೆ. ಯಾಕೆಂದರೆ ಕುಜ ಕಲಹಕಾರಕ ಆದ್ರಿಂದ ಸ್ವಲ್ಪ ಅಲ್ಲೆಲ್ಲೋ ಮನಸ್ತಾಪಗಳು, ಕಲಹಗಳು ಉಂಟಾಗ್ತಕ್ಕಂಥದ್ದು, ಅಥವಾ ಅದು ಆಚೆಗೆ ಮುಂಚೆ ಆಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ಆಚೆಗೆ ಬರ್ತಕ್ಕಂಥದ್ದು, ಈ ಥರದ್ದು ಏನಾದ್ರು ಆಗ್ತಕ್ಕಂತಹ, ಒಟ್ಟಿನಲ್ಲಿ ಫಿಲಮ್ ಫೀಲ್ಡಲ್ಲಿ ಇರ್ತಕ್ಕಂತಹ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಸ್ತ್ರೀಯರಿಗೆ ಏನಾದರೂ ತೊಂದರೆ ಉಂಟಾಗ್ತಕ್ಕಂತಹದ್ದು ಅನ್ನೋದನ್ನು ಸೂಚಿಸುತ್ತೆ.
ಈಗ ಹೊರಗಡೆ ಬರುವಂತ.